ಸಿನಿಮಾ ಪ್ರೆಸ್ ಮೀಟಿಂಗ್ ಬಂದಂಥ ಎಲ್ಲರಿಗೂ ನಮಸ್ಕಾರ ರೀ. ಮೊದಲನೇದಾಗಿ ಪಾಂಡವನ ಉದ್ಗಟ್ಟಿ ಅವರು, ಆಮೇಲೆ ಏನಿದು ಅಮ್ಮಾಜಿ ಅವರ, ಮಾಂತೇಶಣ್ಣ ಸಂಶಿ ಅವರು, ಆಮೇಲೆ ಕಿಶೋರಣ್ಣ ಅವರು, ನಮ್ಮ ಸಿನಿಮಾದ ಡೈರೆಕ್ಟ್ರ್ ಸದಾಶಿವ ಸರ್ ಅಂತೇಳಿ, ಆಮೇಲೆ ನಮ್ಮ ಸಿನಿಮಾದಾಗ ವಿಲನ್ ಪಾತ್ರ ಮಾಡಿದಂಥ ವಿಜಯ್ ಸರ್, ಆಮೇಲೆ ಸಿನಿಮಾದಾಗ ಮುಖ್ಯ ಪಾತ್ರ ಹೀರೋ ಕ್ಯಾರೆಕ್ಟರ್ ಮಾಡಿದಂಥ ರಾಜವಂಶ್ ಸರ್, ನರಗುಂದ ಅವರು
ಆಗಸ್ಟ್ ಒಂದನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಇದರಲ್ಲಿ ಇದರಲ್ಲಿ ಮೇಯ್ನ್ ಕತೆ ಮತ್ತು ಚಿತ್ರಕಥೆ ನಿರ್ದೇಶನ ನಾನು ನಾನು ಮಾಡಿದ್ದೀನಿ. ಇದರಲ್ಲಿ ಬಿ ನೀಲಕಂಠಯ್ಯ ಅಂತ ನನ್ನ ಹೆಸರು. ಈ ಕಿಡ್ನಾಪ್ ಕಾವ್ಯ ಚಿತ್ರ ಸುಮಾರು ಒಂದು ಒಂದು ವರ್ಷದ ಮುಂಚೆ ಸ್ಟಾರ್ಟ್ ಆಯಿತು. ಈಗ ಆಗಸ್ಟ್ ಒಂದನೇ ತಾರೀಕು ಇಡೀ ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಇದರಲ್ಲಿ ಮೇಯ್ನಾಗಿ ರಾಜವಂಶಿಯವರು, ಲಫಂಗ ರಾಜು, ವಿಲನ್ ಆಗಿ ವಿಜಯ್ ಕುಮಾರ್ ಅವರು ಮಾಡ್ತಾಯಿದ್ದಾರೆ. ಮತ್ತು ಇದಕ್ಕೆ ಸಂಗೀತ ಬಂದು ಕುಮಾರ್ ಸಾವ್ಕಾರ್ ಅಂತ, ಎಡಿಟಿಂಗು ವಿಜಯ್ ಮದಾಳೆ ಅಂತ, ಸಿನಿಮಾಟೋಗ್ರಫಿ ಬಂದು ಸೂರ್ಯವರ್ಧನ್ ಅಂತ. ಅದೇ ಈ ಒಂದನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಎಲ್ಲರೂ ನಿಮ್ಮ ಪ್ರೋತ್ಸಾಹ ಬೇಕು. ದಯವಿಟ್ಟು ಎಲ್ಲ ಕಡೆ ಪ್ರಚಾರ ಮಾಡಿ ನಮಗೊಂದು ಒಳ್ಳೆ ಓಪನಿಂಗ್ ಸಿಗೋ ಥರ ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಅಂತ ಹೇಳಿದ್ದೆ. ಬಟ್ ಯೂಟ್ಯೂಬ್ ಫೀಲ್ಡ್ ನನಗೆ ಎಷ್ಟು ಬ್ಯುಸಿಯಾಗಿತ್ತು, ಮಾತು ಕೊಟ್ಟಿನಂತ ಹ್ಞೂ ಅಂದೆ. ಬಟ್ ಆ ಕ್ಯಾರೆಕ್ಟ್ರ್ ಏನೈತೆ ಅಂತ ಕೇಳಿದ್ರೆ, ಯಾಕಂದ್ರೆ ನನಗೆ ಬೆಂಗಳೂರು ಭಾಷೆ ಮಾತಾಡೋಕೆ ಬರಲ್ಲ, ಮಾತಾಡೋಕೆ ಹೋದರೂ ಏನು ಹೇಳಿ ಮಾಡ್ಸ್ಯಾರಪ್ಪ ಅನ್ನೋಂಗೆ ಆಕೈತೆ ಅಂತೇಳಿ ಮುಂಚೆನೇ ಅವ್ರಿಗೆ ಹೇಳಿದ್ದೆ, ಸರ್ ನನಗೆ ಬೆಂಗಳೂರು ಭಾಷೆ ಬರಲ್ಲ, ಪಕ್ಕಾ ಉತ್ತರ ಕರ್ನಾಟಕ ಭಾಷೆ ಮಾಡೋದ್ರೆ ಮಾಡ್ತಂತ. ಸರ್ ಅದು ಲ್ಯಾಂಗ್ವೇಜ್ ನಿಮ್ಮ ಅದ್ರ ಸಂಬಂಧ ನಿಮ್ಮನ್ನ ಹೇಳತ್ತೀನಿ ರೀ, ಅದೇ ಲ್ಯಾಂಗ್ವೇಜ್ ಬೇಕು ಅಂತೇಳಿ ಪೂರಾ ಉತ್ತರ ಕರ್ನಾಟಕ ಕಾಮಿಡಿ ಶೈಲಿ ಒಳಗೆ ಏನು ನೀವು ಯೂಟ್ಯೂಬ್ದಾಗ ರೀಲ್ಸ್ದಾಗ ಲಪಂಗರಾಜ ನೋಡ್ತೀರಿ, ಈ ಸಿನಿಮಾದಾಗೂ ಅದೇ ಥರ ನೋಡ್ತೀರಿ ನೀವು, ಅದೇ ಥರ ಭಾಷೆ. ಯಾಕಂದ್ರೆ ಇಬ್ಬರು ಹೀರೋಗಳ ಟೋಟಲ್ ಮೂರು ಜನ ಇರ್ತಾರೆ ಅವ್ರ ದೋಸ್ತರ. ಸೊ ಇಬ್ಬರೆಲ್ಲ ಆ ಸೈಡ್ ಇರ್ತಾರೆ, ಒಬ್ಬ ಉತ್ತರ ಕರ್ನಾಟಕದಾಗ ಇರ್ತಾನೆ, ಅವ್ನಿಗೇನು ಫ್ಯೂಚರ್ ಇರಲ್ಲ, ಏನಕ್ಕೇನಾರ ಪ್ಲ್ಯಾನ್ ಅದು ಕೊಡ್ತಿರ್ತಾನವ. ಸೊ ಕಾಮಿಡಿ ಪೋರ್ಷನ್ ನಂದೆಲ್ಲ ಪೂರ್ತಿ ಸಿನಿಮಾ ಕಾಮಿಡಿ ಪೋರ್ಷನ್ ಬರುತ್ತೆ. ಸೊ ಒಂದು ಒಳ್ಳೆಯ ಅವಕಾಶ ಕೊಟ್ರು ಲಪಂಗ ರಾಜಾಗ, thanks ಹೇಳ್ತೀನಿ. ಡಿಫ್ರೆನ್ಸ್ ಅಂದರೆ ಈಗ ಹೆಂಗೈತ್ರಿ, ಈಗ ಆ ಐದು ಆರು ವರ್ಷ ಆತ್ರಲ್ಲ ಲಪಂಗ ರಾಜ ಟೀಮ್ ಒಂದು ನಂದು ಆದಂಥ ಒಂದು ಟೀಮ್ ಐತಿ, ಒಂದು ಸುಮಾರು ಒಂದು ಮೂವತ್ತು ಹುಡುಗರು ಅದಾವ ನನ್ನ ಕಡೆ. ಅಲ್ಲಿದ್ದು ಇಲ್ಲಿದ್ದಕ್ಕೆ ನನಗೆ ವ್ಯತ್ಯಾಸ ಏನು ಅನ್ಸಿದಪ್ಪ ಅಂದ್ರೆ, ಇವತ್ತು ನಾನು ಎಲ್ಲರೂ ಯೂಟ್ಯೂಬ್ಗೆ ಶೂಟಿಂಗ್ ಮಾಡ್ಬೇಕಂತ ಗೊಡ್ಚ ಮೇಲ್ಕೆ ಡ್ಯಾಮ್ ಲೊಕೇಶನ್ ಸೆಟ್ ಮಾಡ್ತೀನಿ, ಯಾರಿಗೂ ಆರಾಮಿಲ್ಲ ನನಗೆ ತಲೆ ನೋವು ಸಾಕೈತೆ ಅಂದ್ರೆ ನಾಳೆ ಶೂಟಿಂಗ್ ಮಾಡೋಣಂತ ಇಲ್ಲಿಗೆ ನಾನೇ ರಾಜ ಆಗಿರ್ತೀನಿ. ಬಟ್ ಅಲ್ಲಿ ಹಂಗಿರಲ್ಲ, ಬೆಳಿಗ್ಗೆ ಐದು ಗಂಟೆಗೆ ಆರು ಗಂಟೆಗೆ ಲೊಕೇಶನ್ ಬರ್ತಿತ್ತು, ಆರಾಮಿಲ್ಲ ಇಲ್ಲ ಆದ್ರೂ ಹೋಗ್ಬೇಕು. ಬಟ್ ಅಲ್ಲಿದಕ್ಕೆ ಇಲ್ಲಿದಕ್ಕೆ ನಾವು ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಮೂರು ತಿಂಗಳ ಜರ್ನಿ ಒಳಗೆ ಭಾಳಷ್ಟು ಕಲಿಯಾಕೆ ಸಿಕ್ತು ಇವರಿಂದ. ಯಾವ್ಯಾವ ಆ್ಯಂಗಲ್ ಹೆಂಗೆ ಹೆಂಗೆ ತೋರ್ತಾರೆ, ಕ್ಯಾಮ್ರಾಮನ್ದ ನಮ್ಮ ಅವ್ರ ಜೊತೆ ದೊಡ್ಡ ವರ್ಕ್ ಹೆಂಗೆ ಮಾಡ್ತಾರೆ, ನಾನು ದೊಡ್ಡ ಕ್ಯಾಮ್ರಾ ಫೇಸ್ ಮಾಡಿರ್ಕಿಲ್ಲ ಯಾವಾಗ. ಸೊ ಇವ್ರು ಇಟ್ಕೊಂಡು ಸ್ವಲ್ಪ ಕಲಿಯಾಕು ಸಿಕ್ತು. ಬಟ್ ಯೂಟ್ಯೂಬ್ಗೆ ಇದಕ್ಕೆ ಫರಕ್ ಐತಿ, ಭಾಳಷ್ಟು ಫರಕ್ ಇರ್ತೈತೆ ರೀ. ಸೊ ಬೇರೆ ಯೂಟ್ಯೂಬ್ ಚಾನಲ್ದಾಗ ವರ್ಕ್ ಮಾಡಿದ್ರೆ ನನಗೆ ಅಷ್ಟು ಅನುಭವ ಇಲ್ಲ. ನಂದೇ ಚಾನಲ್ದಾಗ ನಾನು ಆದಂಥ ಸ್ಕ್ರಿಪ್ಟ್ ಅದು ಬರೆಯಂಗಿಲ್ಲ, ಅಲ್ಲೇ ಸ್ಪಾಟ್ ಮೇಲೆ ಡೈಲಾಗ್ ಹೇಳ್ತೀನಿ. ಯೂಟ್ಯೂಬ್ದು ಭಾಳ ಇಲ್ಲೆಲ್ಲ ಸ್ಕ್ರಿಪ್ಟ್ ಇರ್ತೈತಿ. ಬಟ್ ನನಗೆ ಅದೊಂದು ಹೆಲ್ಪ್ ಏನು ಮಾಡಿರಪ್ಪ ಅಂದ್ರೆ, ಸಿಚುವೇಶನ್ ಹೇಳ್ರೆ ಸಾಕ್ರಿ ಸರ್, ಅದನ್ನು ನಾನು ನನ್ನ ಲ್ಯಾಂಗ್ವೇಜ್ ಒಳಗೆ ನನ್ನ ಇದ್ರೊಳಗೆ ಹೇಳ್ತೀನಿ ಅಂದಾಗ ಅವ್ರು ಹೇಳ್ಕೊಡ್ತಾರೆ. ಎಲ್ಲರೂ ಸ್ಕ್ರಿಪ್ಟ್ ಅದು ತೊಗೋತಾರೆ, ಬಟ್ ನಾನು ಸ್ಕ್ರಿಪ್ಟ್ ಜಾಸ್ತಿ ಇವ್ರ ಕಡೆ ಇಸ್ಕೊತಿರ್ಕಿಲ್ಲ. ಏನೈತ್ರಿ ಥಾಟ, ಏನು ಸಿಚುವೇಶನ್ ಏನು ಮಾಡ್ಬೇಕಂದಾಗ ನಿಮ್ಮ ಲೆಕ್ಕದಾಗ ನೀವು ಕಟ್ಟ ತೆಗೀರಿ ಅಂತನಾರ ನಾವು ಅದೇ ಲೆಕ್ಕದಾಗ ಕಟ್ಟ ತೆಗೆದು ಬಿಡ್ತೀವಿ ಅಷ್ಟೇ.
ಸರ್ ಉತ್ತರ
ಆ್ಯಕ್ಚುಲಿ ಈ ವ್ಯಕ್ತಿ ಬಗ್ಗೆ ಹೇಳ್ಬೇಕು ನಾನು. ಇವರು ಪ್ರಾಪರ್ ನರಗುಂದ, ಇವರು ಉತ್ತರ ಕರ್ನಾಟಕದವ್ರು, ನರಗುಂದ ಅಂತೇಳಿ. ಇವರು ನಾಲ್ಕೈದು ವರ್ಷ ಆತು ಬೆಂಗಳೂರಾಗ. ಸೊ ಭಾಳಷ್ಟು ಕಷ್ಟಪಟ್ಟಾರೆ ಇವರು ಅದ್ರಾಗ. ಸೊ ಇಡೀ ತಂಡ ಶ್ರಮ ಪಟ್ಟೈತ್ರಿ. ಸೊ ಈ ಸಿನಿಮಾ ನೋಡಕ್ಕೆ ಬಂದ್ರಂದ್ರೆ ಎಲ್ಲ ಟೀಮ್ ಸಂಬಂಧ ಬರುತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹೆಸರು ರಾಜವಂಶಿ ಅಂತ, ನಮ್ಮೂರು ನವಲಗುಂದ ಅಂತ, ಹುಬ್ಳಿ ನಿಯರ್ ನವಲಗುಂದ ನಮ್ಮೂರು. ಇದು ನನ್ನ ಫಸ್ಟ್ ಫಿಲಮ್ ಮಾಡ್ತಾ ಇರೋದು, ಹೀರೋ ಆಗಿ, ಕಿಡ್ನಾಪ್ ಕಾವ್ಯ ಅಂತ. ಹೇಳಿ ಸರ್.
ಸರ್ ಆ್ಯಕ್ಚುಲಿ ನಾವು ನಮ್ಮೂರು ಅಂದರೆ ಏನು ಸಲ ಹೋರಾಟ ಮಾಡ್ತಿದ್ರು, ತಾವು ಏನು ಕಿಡ್ನ್ಯಾಪ್ ಸಲ ಹೋರಾಟ ಮಾಡ್ಬೇಕಾಯ್ತು. ಅದ್ರ ಸರ್ ಅದ್ರ ಬಗ್ಗೆ ತಾವು ಸರ್.
ಕಿಡ್ನಾಪ್ ಕಾವ್ಯ ಒಂದು ರೀತಿ ನಮ್ಮದು ಹೋರಾಟದ ಜರ್ನಿನೇ ಆಗಿದೆ ಸರ್. ಇವ್ರು ಹೇಳ್ದಂಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಬೇರೆ ಬೇರೆ ಘಟನೆಗಳೆಲ್ಲ ನಡೆದ್ಬಿಟ್ಟು ಇದನ್ನು ಇಲ್ಲಿವರೆಗೂ ತರೋದಕ್ಕೆ ನಮ್ಮ ಟೀಮ್ನವರು ಪ್ರತಿಯೊಬ್ಬರು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಸರ್. ಅಥವಾ ಅವರ ಉದ್ಯೋಗವನ್ನು ಪಡೆಯೋದಕ್ಕೆ ಹೆಲ್ಪ್ ಮಾಡಬೇಕು, ಅಥವಾ ಅವೆರಡು ಜನ್ರೇಷನ್ ನಡುವೆ ಏನು ಕಂದಕ ಉಂಟಾದರೆ ಮಕ್ಕಳು ಕೆಟ್ಟ ದಾರಿ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಂದೆ ತಾಯಿಗಳು ತಮ್ಮ ಮಕ್ಕಳ ಒಂದು ಇಂಟ್ರೆಸ್ಟ್ ಏನಿರುತ್ತಲ್ಲ ಅದಕ್ಕೆ ಒತ್ತು ಕೊಡಬೇಕು ಅನ್ನೋದನ್ನು ಕೂಡ ಈ ಸಿನಿಮಾ ಹೇಳುತ್ತೆ. ಹಾಗಾಗಿ ಇದು ಎರಡು ಜನ್ರೇಷನ್ಗೂ ಕೂಡ ಸಿನಿಮಾ ಅಪ್ಲೈ ಆಗುತ್ತೆ, ಅನ್ವಯ ಆಗುತ್ತೆ. ಎಲ್ಲರೂ ಸೇರಿ ಬಂದು ನೋಡ್ಬೋದು ಇದನ್ನು ಕುಟುಂಬದವರು.
ವಿಜಯ್ ಕುಮಾರ್, ನಾನು ವೃತ್ತಿ ಅಡ್ವೊಕೇಟ್, ಲಾಯರ್ ಆಗಿದ್ದೀನಿ. ಬೆಂಗಳೂರಲ್ಲಿ ಓದಿರೋದು. ಲಾ ಲಾಯರ್ ನೋಡಿಕೊಂಡು ಸಿನಿಮಾ ಮಾಡ್ತಾಯಿದ್ದೀನಿ. ಮೂವತ್ತು ಎರಡು ವರ್ಷ ಆಯಿತು ಫೀಲ್ಡಿಗೆ ಬಂದು, ಕನ್ನಡ ಫೀಲ್ಡಿಗೆ. ನನ್ನ ಫಸ್ಟ್ ಫಿಲ್ಮ್ ಅನುರಾಗ ಸಂಗಮ, ಆಮೇಲೆ ಶಿವರಾಜ್ ಕುಮಾರ್ದು ಓಂ, ಸಾಧು, ಥ್ರಿಲ್ಲರ್ ಮೂವಿ ಸಾಧು, ಈ ಥರ ಅದರಲ್ಲೆಲ್ಲ ಆ್ಯಂಟಿ ರೋಲ್ಸ್, ವಿಲನ್ ಅದರೆಲ್ಲ.
ಹ್ಞೂ ಸರ್.
ಇನ್ನು ಚೇಸ್ ಟೆಲಿಫಿಲಿಮ್ ಜಾಸ್ತಿ ಮಾಡಿದ್ದೀನಿ. ತಮಿಳಲ್ಲಿ ವಿಲನ್ ಜಾಸ್ತಿ ಮಾಡಿದ್ದೀನಿ, ಪೊಲೀಸ್ ರೋಲು, ವಿಲನ್ ರೋಲ್ ಎಲ್ಲ ಎಲ್ಲ ಲ್ಯಾಂಗ್ವೇಜ್ ಮಾಡಿದ್ದೀನಿ. ಬರ್ದು ಈ ಕಾಲದಲ್ಲಿ ಈ ಯೂಸ್ ಈ ಟೈಮ್ ಚೆನ್ನಾಗಿ ಬಂದಿದೆ ಫಿಲಿಮು. ಯುವಕರಿಗೆಲ್ಲ ಇದೊಂದು ಪಾಠ ಥರ ಇರುತ್ತೆ. ಆದರೆ ಯುವಕರೆಲ್ಲ ಫಸ್ಟ್ ಯಾಕೆ ನಾವು ನೋಡ್ಬೇಕಂದ್ರೆ, ಈ ಪ್ರಪಂಚ ಇರೋದೇ ನೆಕ್ಸ್ಟು ಯುವಕರ ಕೈಯಲ್ಲಿದೆ. ದೊಡ್ಡವ್ರು ಹೇಳ್ಬಿಟ್ಟು ಹೋಗಾರೆ. ಯುವಕರು ಬಂದು ಫಿಲಿಮ್ ನೋಡಿ ನಮಗೆ ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಇಂಥ ದೊಡ್ಡ ದೊಡ್ಡ ಸಿನಿಮಾಗಳು, ಒಳ್ಳೆಯ ಸಿನಿಮಾಗಳು ನಿಮ್ಗೆ ಕೊಡ್ತೀವಿ ಅಂತ ಕೇಳ್ಕೊತೀನಿ. ಅದೇ ಈ ಸಿನಿಮಾ ಕೋ ಪ್ರೊಡ್ಯೂಸರ್ ಆಗಿದ್ದೀನಿ. ಈ ಹಂಚಿಕೆ, ವಿಶಾಲ ಕರ್ನಾಟಕ ಹಂಚಿಕೆ ನಾನೇ ಮಾಡ್ತಾಯಿದ್ದೀನಿ, ವಿಜಯ್ ಕುಮಾರ್ ಅಂತ. ನೀವೆಲ್ಲ ಪ್ರೋತ್ಸಾಹ ಕೊಟ್ಟು ಉತ್ತರ ಕರ್ನಾಟಕದಲ್ಲಿ ಬ ಭಾಳ ಥಿಯೇಟರ್ಸ್ ಹೇಳಿದ್ದೀವಿ, ಎಲ್ಲ ಕೊಡ್ತೀನಿ ಅಂತ ಹೇಳೋರು ಎಲ್ಲರೂ. ಇನ್ನು ಇನ್ನು ಯಾರು ಅವ್ರ ಹೆಸರು
ವೀರಪ್ಪ ಅಂತ ಮಲ್ಲಿಕ್.
ಹಾಂ, ಅವರು ನಾ ಹೆಲ್ಪ್ ಮಾಡಿದ್ರು ಪಾಪ. ಇಲ್ಲಿರೋ ಎಲ್ಲ ಥಿಯೇಟ್ರ್ ಡಿಸ್ಟ್ರಿಬ್ಯೂಟ್ರಿಗೂ ನಮ್ಗೆ ಹೆಲ್ಪ್ ಮಾಡ್ತಾವ್ರೆ ಪಾಪ, ಕೊಡ್ತಾವ್ರೆ. ನಮ್ಮೂರು ಹುಡುಗ ಲಪಂಗರಾಜು, ಅವ್ರು ಮಾಡಿದ್ರೆ ಯಾರು ಮಾಡೋದು ಅಂತ ಬೇರೆ ದೊಡ್ಡ ಫಿಲಿಮ್ ಬರ್ತಾ ಇರೋದು ನಿಲ್ಲಿಸಿ ಇವ್ರ ಇವ್ರಿಗೋಸ್ಕರ ಕೊಡ್ತಾವ್ರೆ. ಸಂತೋಷ, ಎಲ್ರಿಗೂ ಸಂತೋಷ. ಡಿಸ್ಟ್ರಿಬ್ಯೂಟರ್ಗೆ ಇಲ್ಲಿ ನಿಮ್ಮ ಎಲ್ಲ ಪ್ರೆಸ್ ರಿಪೋರ್ಟ್ರಿಗೆ ಸಂತೋಷ.
ಆದರೆ ಅದನ್ನು ಕೂಡ ಕಿಡ್ನ್ಯಾಪನ್ನು ಕೂಡ ಕಾವ್ಯಾತ್ಮಕವಾಗಿ ಹೇಳ್ತಾರೇನೋ ಅನ್ನಿಸ್ತು ನನಗೆ ಆ ಆ ಚಲನಚಿತ್ರ ನೋಡಿದಾಗ. ಅಂದರೆ ನೋಡಿಲ್ಲ ಇನ್ನು, ಆದರೆ ನನಗೆ ಹಾಗೆ ಅನ್ನಿಸ್ತು. ಮತ್ತು ಈಗ ಈಗಿನ ಸಮಸ್ಯೆಗಳನ್ನು ಇಟ್ಕೊಂಡು ಅವರು ಚಲನಚಿತ್ರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಅದು ಬೇಕಾಗಿದೆ ನಮಗೆ ಯೂತ್ಗೆ, ನಮ್ಮ ತಂದೆ ತಾಯಿಗಳಿಗೆ ಏನೋ ಒಂದು ಬುದ್ಧಿವಾದ ಹೇಳೋದಾಗಲಿ ಅಥವಾ ನಮ್ಮ ಮಕ್ಕಳಿಗೆ ನಾವು ಬುದ್ಧಿವಾದ ಹೇಳುವಂಥದ್ದು. ಯಾಕಂದರೆ ಈಗ ಎಷ್ಟೋ ಜನ ಓದ್ತಾರೆ, ಆದರೆ ಆ ಸಮಸ್ಯೆಗಳು ಯಾವ ಥರ ಬರ್ತದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದರೆ ಆ ಸಮಸ್ಯೆಗಳನ್ನು ಇವ್ರು ಯಾವ ಥರದಲ್ಲಿ ಅದನ್ನು ಪರಿಹರಿಸ್ಕೋತಾರೆ ಅಂತ ಈ ಚಲನಚಿತ್ರದಲ್ಲಿ ಇದೆ ಅನಿಸುತ್ತೆ ನನಗೆ. ಅದಕ್ಕೆ ನಾನಂತೂ ಈ ತಂಡದವರಿಗೆ ನಾನು ನಮ್ಮ ಎಲ್ಲ ಗೋಕಾಕದ ಪರವಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ಇದು ಚಿತ್ರ ಯಶಸ್ವಿ ಆಗಲಿ. ಅಷ್ಟೇ ಅಲ್ಲ, ನಮ್ಮ ಹುಡುಗ ಬೆಳೀಲಿ ಅಂತಂದರೆ ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ಇದಕ್ಕೆ ಹೆಚ್ಚಿನ ಹೆಚ್ಚಿನ ಪ್ರಚಾರ ಕೊಡಬೇಕು. ಯಾಕೆ.